ಕಳಿಸ್ತಾರೆ, ಆರ್ಡರ್ ಕಳಿಸ್ತಾರೆ.
ಸೊ ಇಲ್ಲೂ ಕೂಡ ಕೋರ್ಟ್ ಅಲ್ಲಿ ಅಪರಾಧಿ, ನಿರಪರಾಧಿ, Lawyers, ಜಡ್ಜ್ ಬಿಟ್ರೆ ಆಡಿಯನ್ಸ್ ಎಲ್ಲ ಕೂರೋದಕ್ಕೆ ಹಂಗೆಲ್ಲ ಆ ಎನ್ವಿರಾನ್ಮೆಂಟ್ ಇದೆಯಾ?
ಎಸ್, ಇದೆ.
Okay.
Civil cases ನಲ್ಲಿ ಸಮ್ ಟೈಮ್ಸ್ it's there. ಕೆಲವೊಂದು ವೆರಿ ಸೆನ್ಸಿಟಿವ್ ಕೇಸಸ್ ನ ಕ್ಲೋಸ್ಡ್ ಕೇಸ್ ಅಂತ ಮಾಡ್ತಾರೆ.
Okay okay
so ಆ ಕ್ಲೋಸ್ಡ್ ಕೇಸಸ್ ಎಲ್ಲ you don't see.
see any other people, spectators ಯಾರು ಇರಲ್ಲ.
ಹಾ, yeah, ಇರಲ್ಲ.
Okay.
ಯಾಕಂದ್ರೆ 99% ಈ ಚೈಲ್ಡ್ ಮೊಲೆಸ್ಟೇಷನ್ ಅಂತ ಕೇಸಸ್ ಎಲ್ಲ they will keep it for close because it's a very sensitive issue ಅಲ್ಲ, ಎಲ್ರಿಗೂ ಇಷ್ಟ ಆಗಲ್ಲ ಅಂತ ಅದನ್ನ ಮಾತ್ರ closed.
Correct, I understand. Right, true,
It's called as a open court and closed court ಅಂತ.
right.
So ನೀವು ಆಕ್ಚುಲಿ ಇಲ್ಲಿ actually general public can also go to the court.
Oh,
You just have to enquire ಮಾಡ್ಬಿಟ್ಟು ಇದು ಓಪನ್ ಕೋರ್ಟಾ ಕ್ಲೋಸ್ ಕೋರ್ಟಾ ಅಂತ.
okay.
ಓಪನ್ ಕೋರ್ಟ್ ಅಂದ್ರೆ you can go sit and you can see the cases.
Very very nice, very nice, very nice.
Yeah,
So ಈಗ ನಿಮ್ಮ ಈ ಲಾಯರ್ ವೃತ್ತಿಯ ಪಯಣದಲ್ಲಿ ನಿಮ್ಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಕೇಸ್ ಇತ್ತಪ್ಪ, ನನ್ಗೆ ಇದು ಬಾರಿ ನನ್ ಮನ್ಸಿಗೆ ತುಂಬಾ ಹಿಡಿಸ್ತು, ಹತ್ರವಾಗಿತ್ತು, ನಾನ್ ವಾದ ಮಾಡಿದ್ದು ನನ್ಗೀಗ್ಲೂ ಕೂಡ ನನ್ ಮೆಲುಕು ಹಾಕ್ತಾನೆ ಇರ್ತೀನಿ, ಆ ತರ ನನ್ಗೆ ಕೇಸಸ್ ಬರ್ಬೇಕು ಅಂತ ಆಸೆ ಪಡುವಂತದ್ದು ಏನಾದ್ರೂ ಇದ್ರೆ ಹಂಚ್ಕೊಳ್ಳಿ.
ಖಂಡಿತ. ಇದು ಒಂದು ಆಕ್ಚುಲಿ ಈ case landlord tenancy board. Landlord tenancy board ಸ್ವಲ್ಪ ಟ್ರಿಕ್ಕಿ ಇದೆ.
ಓಕೆ.
ಯಾಕಂದ್ರೆ ಬೇರೆ ಕೋರ್ಟ್ ನಲ್ಲೆಲ್ಲ ನಿಮ್ಗೊಂದು ಲೆಜಿಸ್ಲೇಷನ್ ಅಂತ ಏನ್ ಹೇಳ್ತೀವಿ ನಾವು ಅದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಲ್ಯಾಂಡ್ ಲಾರ್ಡ್ ಟೆನೆನ್ಸಿನಲ್ಲಿ there is already ಒಂದು legislation which is the Residential Tenancy Act.
Correct.
ಅವರು ಈ ಎಲ್ಲಾ ಅಡ್ಜುಡಿಕೇಟರ್ಸ್ ಅಲ್ಲಿ ಬರೋರು ಅದ್ರ ಪ್ರಕಾರನೇ ನಿಮ್ಗೆ ಹೋಗೋದು.
ಹ್ಮ್. ಓ,
ಅದ್ ಇದು ಇದೆಯಾ, ಈ ಪರ್ಟಿಕ್ಯುಲರ್ ಸೆಕ್ಷನ್ ನಲ್ಲಿ ಇದೆಯಾ, then you will get eviction ಅನ್ನೋ ತುಂಬಾ very they stick to that. It's like you have a black board which has all the this thing and they stick to it.
Correct. hmm hmm Okay.
So ಇದು ಒಂದು ಇಂಟ್ರೆಸ್ಟಿಂಗ್ ಕೇಸು. ಪಾಪ ಅಜ್ಜಿ ತಾತ ಬಂದ್ರು ನನ್ನ ಹತ್ರ, ತುಂಬಾ ಬೇಜಾರಾಗಿದ್ರು.
ಹ್ಮ್
ಏನಾಯ್ತು ಅಂದ್ರೆ ನನ್ ಮೊಮ್ಮಗನ್ಗೆ ಕೊಟ್ಟಿದ್ದೆ.
ಹ್ಮ್
ಮೊಮ್ಮಗ ಬಂದು ಅವನು ತುಂಬಾ ಅಂದ್ರ ಡ್ರಗ್ಸ್ ಮಾಡ್ಕೊಂಡು ಎಲ್ಲಾ ತರ ಮಾಡ್ಕೊಂಡು ಅಲ್ಲಿ ಪರ್ಟಿಕ್ಯುಲರ್ ಅಪಾರ್ಟ್ಮೆಂಟ್ ನಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ಅಜ್ಜಿ ತಾತನ್ ತಲೆ ಮೇಲೆ ಅವರು ಅಪಾರ್ಟ್ಮೆಂಟ್ ಅವರು ಕೇಸ್ ಹಾಕಕ್ಕೆ ಎಲ್ಲ ಒಂದಷ್ಟು ಲೀಗಲ್ ಫೀಸು ಎಲ್ಲ ಹಾಕಿ ತುಂಬಾ ಪ್ರಾಬ್ಲಮ್ ಆಗಿತ್ತು ಅವರಿಗೆ.
ಬ್ಯಾಡ್ ರೂಟ್ ಅಲ್ಲಿ ಇರುತ್ತೆ. ಹ್ಮ್ ಹ್ಮ್ ಓ ಮೈ ಗಾಡ್.
ಸೊ ನಾವು ಏನಾಯ್ತು ಪ್ರಾಬ್ಲಮ್ ಅಂದ್ರೆ, first of all landlord ಟೆನೆನ್ಸಿನಲ್ಲಿ ಆ landlord tenant relationship build ಮಾಡ್ಬೇಕು.
ಬಿಲ್ಡ್ ಮಾಡ್ಬೇಕು ಸರ್.
ಅದಿಲ್ಲದೆ ನಮ್ ಬೋರ್ಡ್ ಅವರು they will not listen.
S.
So ನಾವು ಅದನ್ನ ಫಸ್ಟ್ ಕ್ರಿಯೇಟ್ ಮಾಡಿದ್ವಿ.
Wow.
We said, okay, let's first establish the landlord tenant relation.
Hmm hmm
So ಅದನ್ನ ನಾವು ತುಂಬಾ ರಿಸರ್ಚ್ ಮಾಡಿ ಕೊನೆಗೆ we found out that ಅವನು ಇದರಿಂದ ಗವರ್ಮೆಂಟ್ ಇಂದ ರೆಂಟ್ ತಗೊಂತಾ ಇದ್ದ.
ಹ್ಮ್ ಹ್ಮ್
ಆಕ್ಚುಲಿ ಕೆಲವರಿಗೆ ಕೊಡ್ತಾರೆ, ಇವಾಗ ಡಿಸಬಿಲಿಟಿ ಇರೋರು ಅಂತವ್ರಿಗೆಲ್ಲ they give, government gives money to cover their rent.
Okay, ಇದು ಇಂಡಿಯಾದಲ್ಲಿ ಇದೆಯಾ ಅಥವಾ ಇದು ಇಲ್ಲಿರೋ ವ್ಯವಸ್ಥೆನಾ ಅದು?
So ಇವನು I think ಇಂಡಿಯಾನಲ್ಲಿ I don't know much about it, Ashwini, how whether there is any such thing there, because what I heard, ಇಂಡಿಯಾನಲ್ಲಿ ಮುಂಚೆ ತುಂಬಾ ಕಷ್ಟ ಆಗ್ತಾ ಇತ್ತು landlord tenancy ಇದ್ರದ್ದು ಕೇಸಸ್ ನ ಹ್ಯಾಂಡಲ್ ಮಾಡೋದು.
Okay. Cases ನ.
ಈಗ of late they also have a tribunal, they're getting a tribunal where they can fight these cases, and there is laws have become more stronger now.
Okay. Oh, correct.
So it is not that difficult for the landlords to evict the tenants.
Oh my God, yeah.
So they have changed some laws in India as well.
Right. So ಇಂಡಿಯಾದಲ್ಲಿ ಸಾಕ್ಷಿಯನ್ನ ಕಲೆ ಹಾಕುವಾಗ ಕೆಲವೊಂದು ಸಾಕ್ಷಿ ನಾಶ ಆಗುವಂತಹ ಸಂದರ್ಭ ಅಥವಾ ಸಂದಿಗ್ಧ ಪರಿಸ್ಥಿತಿ ಬರತ್ತೆ. ಸೊ ಆತರ ಇಲ್ಲಿ ಏನಾದ್ರೂ ಕ್ರಿಯೇಟ್ ಆಗಬಹುದಾ ಅಥವಾ ಲೈಕ್ ಆಗಿದ್ಯಾ ನಿಮ್ಮ awareness ಅಲ್ಲಿ?
So that is like tampering evidence, ಅದೇ ನೀವು ಹೇಳ್ತಾ ಇರೋದು.
ಹಾ.
ಎಸ್, ಇಲ್ಲೂ ಆಗೋ ಚಾನ್ಸಸ್ ಇದೆ.
ಓ,
See, especially criminal cases, because ಅಲ್ಲಿ, okay, criminal is beyond reasonable doubt ಅಂತೀವಿ ನಾವು ಅದನ್ನ.
okay.
Like burden of proof ಅಂತ ಏನ್ ಹೇಳ್ತೀವಿ ಅದು for criminal is beyond reasonable doubt, and for civil it's balance of probability.
Right, correct, right.
ಯಾಕಂದ್ರೆ ಏನಕ್ಕೆ ಬಿಯಾಂಡ್ ರೀಸನಬಲ್ ಡೌಟ್ ಅಂದ್ರೆ, ಅಶ್ವಿನಿ ಅವರೇ, ಒಂದ್ ಅರ್ಥ ಮಾಡ್ಕೊಳ್ಳಿ, ಕ್ರಿಮಿನಲ್ ನಲ್ಲಿ ಒಬ್ಬನ ಜೀವನದ ಬಗ್ಗೆ ಡಿಸಿಷನ್ ತಗೊಂತಾ ಇರ್ತಾರೆ.
ಹ್ಮ್ ಜೀವದ ಪ್ರಶ್ನೆ ಅದು. ಹ್ಮ್ ಹ್ಮ್ ಹ್ಮ್
ಆ ಜೀವದ ಪ್ರಶ್ನೆ. ಯಾಕಂದ್ರೆ ಇವನು ಇರ್ಬೇಕಾ ಆಚೆ, ಇಲ್ಲ ಇವನ್ನ ಜೈಲಿಗೆ ಹಾಕ್ಬೇಕಾ ಅನ್ನೋ ಒಂದು ಜೀವ ಪ್ರಶ್ನೆ ಬರೋದ್ರಿಂದ ಒಂದ್ ಆ ರೀಸನಬಲ್ ಡೌಟ್ ಅನ್ನೋದು ಏನಂದ್ರೆ, ಜಡ್ಜಿಗೆ ಒಂದ್ ಇಷ್ಟು ಡೌಟ್ ಇರಬಾರ್ದು.
ಕರೆಕ್ಟ್. ಹ್ಮ್ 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 ರೈಟ್
ಇವ್ನು 100% ಕ್ರಿಮಿನಲ್ ಅಂದ್ರೆ ಮಾತ್ರನೇ ನೀವು ಅವನ ಅಗೇನ್ಸ್ಟ್ ಆರ್ಡರ್ ಕೊಡಕ್ಕಾಗತ್ತೆ.
ರೈಟ್.
ಸೊ ಅಂತ ವಿಷಯದಲ್ಲಿ ಏನಾಗುತ್ತೆ, there are lot of things. Evidence tamper ಅಂದ್ರೆ ಒಂದ್ ವೇಳೆ ಯಾರೋ ಅದನ್ನ ಟ್ಯಾಂಪರ್ ಮಾಡಿ ಆ ಎವಿಡೆನ್ಸ್ ಕ್ಲಿಯರ್ ಇಲ್ಲ, ಸೊ ಅವಾಗ ಆ ಎವಿಡೆನ್ಸ್ ತೆಗೆದು ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಯಾಕಂದ್ರೆ ಆ ಎವಿಡೆನ್ಸ್ ಕ್ಲಿಯರ್ ಇಲ್ಲ.
ಕ್ಲಿಯರ್ ಇಲ್ಲ, ಹೌದು ಹೌದು.
ಸೊ ಅದು ಸಿವಿಲ್ ನಲ್ಲೂ ಕೆಲವು ಸಲ ಬರತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಏನೋ ಒಂದು ಎವಿಡೆನ್ಸ್, ಯಾವ್ದೋ ಮೆಸೇಜ್ ಏನೋ ಕೊಟ್ಟಿರ್ತೀರಾ, ಆ ಮೆಸೇಜ್ ನಲ್ಲಿ ಕ್ಲಾರಿಟಿ ಇರಲ್ಲ, ಅದನ್ನ ತೆಗೆದು ಹಾಕ್ಲೇಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಕರೆಕ್ಟ್ ಜಜ್ಮೆಂಟ್ ಕೊಡ್ತಾ ಇಲ್ಲ.
ಕರೆಕ್ಟ್.
ಅದಾಗತ್ತೆ.
ರೈಟ್.
ಅಲ್ಲಿ ಇಲ್ಲಿ ತುಂಬಾ ಆಗತ್ತೆ ಅದು.
ಸೊ ನೀವಿಲ್ಲಿ ಹೆಚ್ಚಾಗಿ ಭಾರತೀಯರೇ ಕೇಸನ್ನ ಮಾಡಿರುವಂತದ್ದನ್ನ ತಗೊಂಡಿದ್ದೀರೋ ಅಥವಾ ಇಲ್ಲಿಯ ಕೆನಡಿಯನ್ಸ್ ಅಥವಾ ಅಮೇರಿಕನ್ಸ್ ನೀವೆಲ್ಲ ಎಲ್ಲಾ ಕಡೆ ನೋಡಿದೀರಲ್ವಾ? ಸೊ ಅವರು ಕೂಡ ನಿಮ್ ಆ ಕೇಸಸ್ನು ನೀವು ತಗೊಂಡಿದ್ದೀರಾ? ಯಾವ ರೀತಿ?
ನಾನು ಎಲ್ಲಾ ತರಾನು ಡೀಲ್ ಮಾಡ್ತಾ ಇದೀನಿ.
ಹಾ,
ಎಲ್ಲಾ I cater to all kind of ಇದು ಕ್ಲೈಂಟ್ಸ್.
ಕರೆಕ್ಟ್, ರೈಟ್.
ನನಗೆ ಆಕ್ಚುಲಿ ಒಂದು ಬಾಂಗ್ಲಾದೇಶಿ ಒಂದು ಮಾಸ್ಕ್ ಇಂದ ಒಬ್ರು ಬಂದಿದ್ರು.
ಹ್ಮ್ ಹ್ಮ್
ಅವ್ರು ಬಂದಾದ್ಮೇಲೆ ಅವ್ರನ್ನ ಹತ್ರ ಬರೋ ಎಲ್ಲಾ ಕೇಸಸ್ನು ನಮಗ್ ಇವಾಗ ಕೊಡ್ತಾ ಇದಾರೆ. ಸೊ ಆ ತರ ಕ್ಲೈಂಟ್ಸು ಇದಾರೆ ನನಗೆ.
Right. Okay.
Then I have clients who are either Palestine, Turkish ಅವರು ಇದ್ದಾರೆ. ಬಟ್ ಮೇಜರ್ ಕ್ಲೈಂಟೈಲ್ ನಂದು ಬಂದು ಭಾರತೀಯರು Obviously.
ಭಾರತೀಯರೇ. Right.
ಯಾಕಂದ್ರೆ ಅದು ಮೇ ಬಿ ನನ್ comfort, language comfort, I don't know.
Hmm
Especially Punjabis and Hindi speaking ಅವ್ರು ತುಂಬಾ ಬರ್ತಾರೆ, ಯಾಕಂದ್ರೆ ನನಗೆ ಮಾತಾಡಕ್ ಬರುತ್ತೆ.
ಕರೆಕ್ಟ್.
ಸೊ ನಿಮ್ಗೆ ಯಾಕಂದ್ರೆ ಎಷ್ಟೊಂದ್ ಸಲ ಅವ್ರಿಗೆ ಏನಾಗತ್ತೆ, Lawyers ಇನ್ನೊಂದ್ ಏನಂದ್ರೆ ಅಶ್ವಿನಿ ಅವರೇ, ಅವ್ರಿಗೆ ಬ್ಯುಸಿ ಇರ್ತಾರೆ ಅವ್ರ ಸ್ಕೆಡ್ಯೂಲ್.
ಹ್ಮ್ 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 ಕರೆಕ್ಟ್.
ಸೊ ಒಂಥರ ಚಿಕ್ಕ ಚಿಕ್ಕ ಕ್ವೆಶನ್ಸ್ ಎಲ್ಲ ಆನ್ಸರ್ ಮಾಡಲ್ಲ. ಸೊ ಎಷ್ಟೊಂದ್ ಜನ ಹೇಳ್ತಾರೆ, ನೀವು ಅಟ್ಲೀಸ್ಟ್ ನನ್ನ ಹತ್ರ ಮಾತಾಡ್ತೀರಾ, ನಮ್ಗೊಂದು ಭರವಸೆ ಕೊಡ್ತೀರಾ.
ಮಾತಾಡ್ತೀರಿ, ಹೌದು. ಅದೇ ನೋಡಿ, ಭಾರತೀಯರೇ ಮಹಾ ಮಹಾನ್.
ಎಸ್,
ಯಾಕಂತಂದ್ರೆ ನಾವು ಬೆಲೆ ಕೊಡ್ತೀವಿ, ಭಾವನೆಗಳಿಗೆ ಸ್ಪಂದಿಸ್ತೀವಿ. ಸೊ ಬೇರೆಯವರಲ್ಲೂ ಕೂಡ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು ಭಾರಿ ಕಷ್ಟ ಆಗತ್ತೆ.
ಖಂಡಿತ ಖಂಡಿತ.
ಸೊ ನನ್ನ ಮುಂದಿನ ಪ್ರಶ್ನೆ ಬರ್ತಿದೆ ಅಂತಂದ್ರೆ, ಸೊ ಲೈಕ್ ಲಾ ಅಲ್ಲಿ ನೀವು ಏನು ಮಾಡಿದಿ, ನೀವಲ್ಲಿ ನೋಡಿದಿರಿ ಅಲ್ವಾ, ಎಲ್ಲ ವ್ಯವಸ್ಥೆ ಯಾವ ರೀತಿ ಇರತ್ತೆ, ಕಾನೂನು ಹೇಗೆ ಅಂತ. ಸೊ ಇಲ್ಲಿಯೂ ಕೂಡ ನೀವು ಕೇಸಸ್ ನ ವಿನ್ ಮಾಡಬಹುದು ಅಥವಾ ಇಲ್ಲಿಯೂ ಕೂಡ ಅಷ್ಟೇ ಬೇಡಿಕೆ ಬರ್ತಾ ಇದೆ ಅಂತ ನಿಮ್ಗೆ ಏನಾದ್ರು ಅನ್ಸತ್ತಾ? Because ಇಂಡಿಯಾದಲ್ಲಿ ಆನ್ ಅಂಡ್ ಆಫ್ ಸೀರೀಸ್ ಅಲ್ಲಿ ಕೇಸ್ಗಳನ್ನ ಎಲ್ಲಾ ಡಿವಿಷನ್ ಅಲ್ಲೂ ನೋಡ್ತಾ ಇರ್ತೀವಿ, ಇಲ್ಲೂ ಕೂಡ ಆ ಬೇಡಿಕೆ ಇದ್ದೇ ಇದೆಯಾ?
ಇದೆ ಇಲ್ಲಿ ಎಕ್ಸ್ಪೆಷಲಿ landlord tenancy ತುಂಬಾ ಕೇಸಸ್ಗಳು ಬರ್ತಾ ಇದೆ.
Okay, ರೈಟ್,
ಯಾಕಂದ್ರೆ ಜನ ಪಾಪ ಬರ್ತಾರೆ ಇಲ್ಲಿ, ಓ ಎಲ್ಲೋ ದುಡ್ಡು ಹಾಕೋ ಬದಲು ಇನ್ವೆಸ್ಟ್ಮೆಂಟ್ ಪ್ರಾಪರ್ಟಿಗೆ ಹಾಕೋಣ ಅಂತ ಹಾಕ್ತಾರೆ, ಟೆನೆಂಟ್ ಹುಡುಕ್ತಾರೆ.
ಕರೆಕ್ಟ್.
ನೀವು ಎಷ್ಟೇ ನೀವು ಏನ್ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡಿದ್ರು it's never final. Background check ಯಾರ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬೋದಲ್ಲ.
ಮಾಡ್ತಾರೆ. ಹೌದೌದು, ಯಾವ್ದು ಡಾಕ್ಯುಮೆಂಟ್ ಬೇಕಾದ್ರೂ ಕ್ರಿಯೇಟ್ ಮಾಡ್ತಾರೆ.
ಸೊ ಒಂದ್ 2 ತಿಂಗಳು ಹೋಗತ್ತೆ, ಆಮೇಲೆ ಶುರು ಆಗತ್ತೆ, ಎಲ್ಲಾ ತರ ಪ್ರಾಬ್ಲಮ್ ಶುರು ಆಗತ್ತೆ.
ಓ, ಕರೆಕ್ಟ್.
ಸೊ landlord tenancy ಮಾತ್ರ ತುಂಬಾ ನಾನು ಇಲ್ಲಿ ನೋಡಿರೋ ನನ್ನ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ಅದ್ಮೇಲೆ ನಾನು ಮೇಜರ್ ಆಗಿ ಪ್ರಾಕ್ಟೀಸ್ ಮಾಡೋದು. ಸೊ ನೋಡಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಕಷ್ಟ ಇದೆ ಲ್ಯಾಂಡ್ ಲಾರ್ಡ್ಸ್ ಸ್ವಲ್ಪ, ಯಾಕಂದ್ರೆ ಅದು ಲಾನು ಹೆಂಗೆ ಇದಾಗಿದೆ ಅಂದ್ರೆ ಸ್ವಲ್ಪ ಟೆನೆನ್ಸಿ ಇದ್ರ ಕಡೆನೇ ವಾಲದ್ ಜಾಸ್ತಿ ಲಾ ನಲ್ಲೂ.
ಹ್ಮ್ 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 ರೈಟ್. ಸೊ ಇಲ್ಲಿ US, Canada ಈ ರೀಜನ್ ಅಲ್ಲೆಲ್ಲ ಎಲ್ಲರ ಬಾಯಲ್ಲೂ ಬರೋದು lawyer, it's like a queen king ಆಗಿರ್ಬೋದು ಅಲ್ಲಿ, because ತುಂಬಾ ಬೇಡಿಕೆ ಇದೆ Lawyers ಗೆ. ಅವರಲ್ಲಿ Lawyers ಗಳಾಗಿ ಹೋಗ್ಬಿಟ್ರೆ ಭವಿಷ್ಯ ಉಜ್ವಲವಾಗಿರತ್ತೆ ಅಂತ. ಅದ್ರ ಬಗ್ಗೆ ಒಂಚೂರು ನಮ್ಗೆ ಹೇಳಿ.
ಓಕೆ ಅಶ್ವಿನಿ ಅವರೇ, ಒಂದ್ ಎನಿ ಪ್ರೊಫೆಷನ್ ನಾನ್ ಹೇಳೋದು, see, yes, it looks very rosy from outside.
Correct, Right,
So ನಮ್ದು ಏನಂದ್ರೆ ನಮ್ ಚಾಲೆಂಜಸ್ ಇದ್ದೇ ಇರುತ್ತೆ.
ಕರೆಕ್ಟ್.
ಚಾಲೆಂಜಸ್ ಇವಾಗ ನಮ್ಗೆ ಒಬ್ರು ದುಡ್ಡು ಕೊಟ್ಬಿಟ್ಟು ನನಗೆ ರೆಪ್ರೆಸೆಂಟ್ ಮಾಡು ಅಂದ್ರೆ ಅವ್ರ ಎಕ್ಸ್ಪೆಕ್ಟೇಷನ್ ಯಾವ ಲೆವೆಲ್ ಇರುತ್ತೆ ನಿಮ್ಗೆ ಯೋಚನೆ ಮಾಡಿ.
ಹೌದೌದು, ಕರೆಕ್ಟ್.
ಅಂಡ್ ನಮ್ ಲಾ ಸೊಸೈಟಿ ಏನ್ ಹೇಳುತ್ತೆ ಗೊತ್ತಾ ಅಶ್ವಿನಿ ಅವರೇ?
ಹ್ಮ್ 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 ಓ
Never guarantee results. ಅದು it's part of our this thing that we should not guarantee result. And ನಮ್ಮ ಹತ್ರ ಬರೋ ಕ್ಲೈಂಟ್ ರಿಸಲ್ಟ್ ಗ್ಯಾರಂಟಿ ಕೇಳ್ತಾರೆ.
ಹ್ಮ್ ಹ್ಮ್ ಅದೇ ಟ್ರಸ್ಟ್ ಬೇಕು ಅಂತ ಹೇಳ್ತಾರೆ.
So it is so difficult to manage their expectation to
Correct, right, I understand.
The law society's expectation from us. So ನಮ್ಗೆ ಎರಡೂ ಕಡೆಯಿಂದ ಪ್ರೆಷರ್ ಇದೆ.
Right, I know, I know, it's
So it is very difficult. Rosy life will only look from, but ನಾವು ಅದಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ಬೇಕು, ಆ ಲೆವೆಲ್ ಬರ್ಬೇಕು.
correct.
ಇವತ್ತು ನಾನು ಪ್ರೌಡ್ ಆಗಿ ಹೇಳ್ಕೋಬಹುದು ಅಶ್ವಿನಿ ಅವರೇ, ನಾನು ಆ ಲೆವೆಲ್ ನಲ್ಲಿ ಇದ್ದೀನಿ ಹೆಚ್ಚು ಕಡಿಮೆ.
Wow, good, good touch.
Because ನನಗೆ ಇವಾಗ ಮ್ಯಾನೇಜ್ ಮಾಡಕ್ ಬರುತ್ತೆ.
Hmm hmm
I know how to manage my clients' expectation. ನಾನು ಯಾವಾಗ್ಲೂ ನನ್ನ ಕ್ಲೈಂಟ್ ಬಂದಾಗ, ನೀನ್ ಖಂಡಿತ ನೀನ್ ಎಷ್ಟೇ ಸ್ಟ್ರಾಂಗ್ ಇದ್ರು ಕೇಸು, ನಾನು ನಿಜವಾಗ್ಲೂ ಹೇಳ್ತೀನಿ ಅಶ್ವಿನಿ ಅವರೇ, ನಾನು ಹೇಳಲ್ಲ ನೀನ್ ವಿನ್ ಆಗ್ತೀಯ ಅಂತ ನಾನು ಹೇಳೋದೇ ಇಲ್ಲ. ಚಾನ್ಸಸ್ ಇದೆ, ಬಟ್ ಯಾವಾಗ್ಲೂ ನಿನ್ನ ಅಗೇನ್ಸ್ಟ್ ಹೋಗೋ ಚಾನ್ಸಸ್ ಇದೆ.
ಅಷ್ಟೇ.
ಸೊ ಎರಡಕ್ಕೂ ತಯಾರಿ ಮಾಡ್ಕೊಂಡೇ ನೀನ್ ಹೋಗ್ಬೇಕು ಕೋರ್ಟ್ ಕೇಸ್ ನಲ್ಲಿ.
ರೈಟ್, ಕರೆಕ್ಟ್, ಥರೋ ಆಗಿ ಎಫರ್ಟ್ಸ್ ಅನ್ನ ಹಾಕಬೇಕು ಅಂತ.
ಎಸ್, ಎಫರ್ಟ್ ನಮ್ ಕಡೆಯಿಂದ ನಾವು ಹಾಕ್ತಿವಿ, ಲಾ ನಮ್ ಕಡೆಯಿಂದ ಫಾಲೋ ಮಾಡ್ತೀವಿ.
ಕರೆಕ್ಟ್, ರೈಟ್,
ಜಡ್ಜ್ ಯಾವ ತರ ಕೊಡ್ತಾನೆ ಡಿಸಿಷನ್ ಅದ್ ನಮ್ ಕೈನಲ್ಲಿ.
ಅದೇ ಅವ್ರಿಗೆ.
ನಾನು ಹಿಂಗೆ ಹೇಳ್ತೀನಿ ಎಲ್ಲಾರ್ಗು, ನಾನು ಹೇಳೋದು ಇಷ್ಟೇ.
ರೈಟ್. ಸೊ ಈಗ ಈ ಲಾ ಪ್ರೊಫೆಷನ್ ಗೆ ಬರುವಂತ ಆಸೆ ಇಟ್ಕೊಂಡಿರೋರು, ಯಂಗರ್ ಜನರೇಷನ್ಸ್ ಬಡೀಸ್ ಅವರು, ಈ ಲಾ ಅಲ್ಲಿ ನಾನು ಭವಿಷ್ಯನ ನೋಡ್ತೀನಿ, ನಾನು ಇದನ್ನ ತಗೊಳ್ತೀನಿ, ಆಯ್ಕೆ ಮಾಡ್ಕೋತೀನಿ ಅನ್ಬೇಕಾದ್ರೆ ಇಂಡಿಯಾದಲ್ಲೇ ಆಗ್ಲಿ ಇಲ್ಲಿರೋರ್ಗೆ ಆಗ್ಲಿ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ?
ನಾನ್ ಒಂದೇ ಹೇಳಕ್ ಇಷ್ಟಪಡೋದು ಏನಂದ್ರೆ, ನೀವು don't get carried away by ಈ ಮೂವೀಸ್ ನಲ್ಲೆಲ್ಲ ನಾನು ನೋಡಿದೀನಿ ಎಷ್ಟೊಂದ್ ಮಕ್ಳು.
Correct, right.
Actually in fact ನನ್ ಮಗನೂ ಲಾ ಮಾಡ್ಬೇಕು ಅಂತಿದ್ದಾನೆ.
Oh wow.
So ಹಂಗಾಗಿ ನಾನು ಅವ್ನಿಗೆ ಇಷ್ಟೇ ಹೇಳಿದ್ದು, ನನಗ್ ಖುಷಿ ನೀನ್ ಮಾಡಿದ್ರೆ ಖುಷಿ, ಬಟ್ ಒಂದ್ ಅರ್ಥ ಮಾಡ್ಕೊ, ಯಾವುದೇ ಒಂದು ಪ್ರೊಫೆಷನ್ ಯಾವುದೇ ಒಂದು ಆಯ್ಕೆ ಮಾಡ್ಬೇಕಾದ್ರೆ ನೀನು ಆಚ ಕಡೆದ್ ಮಾತ್ರ ನೋಡ್ಬೇಡ, ಒಳಗಡೆ ಸ್ಟ್ರಗಲ್ ನೀನ್ ರೆಡಿ ಇದೆಯಾ ಫೇಸ್ ಮಾಡಕ್ಕೆ.
ಅದೇ in and out. Right.
So ಲಾ ನಲ್ಲಿ ನಾನು ಹೇಳೋದೇನಂದ್ರೆ, ಎಲ್ಲ ಈ ಅಪ್ಕಮಿಂಗ್ Lawyers ಪ್ಯಾರಲೀಗಲ್ಸ್ ನಾ ಹೇಳೋದ್ ಒಂದೇ ಮಾತು ಏನಂದ್ರೆ, ನಿಮಗೆ ಏನೇ ಮಾಡೋದು ಆದ್ರೂ ಅದ್ನಲ್ಲಿ ಒಂದ್ ಪ್ಯಾಷನ್ ಇಟ್ಕೊಳ್ಳಿ, ಇಷ್ಟಪಟ್ಟು ಮಾಡಿ.
Correct, right
ಅಯ್ಯೋ ನಾನ್ ಮಾಡ್ಬೇಕು, ಇಲ್ಲ ನಾನು ದುಡ್ಡುಕೋಸಂ, that is a very wrong way of approaching a profession.
right right.
You say, I love to do this, I love to represent client.
Hmm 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 hmm
So you should be ready to talk to them, you should be very compassionate about them, and you should be able to do justice to your representation.
hmm hmm. Right. ಇಲ್ಲಿಯೂ ಕೂಡ Lawyers ಇಷ್ಟು ಫೀಸ್ ಅಂತ ಏನಾದ್ರೂ ಅಸೋಸಿಯೇಷನ್ ಇಂದ ನಿಗದಿತವಾಗಿರತ್ತಾ ಅಥವಾ it depends upon clients wish, ಅವ್ರಿಗೆ ಖುಷಿ ಪಟ್ಟಾಗ ಇಷ್ಟು ಕೊಡ್ಬೋದು ಅಂತಾರ?
No. So ಇಲ್ಲ, ಅದ್ ಹೆಂಗೆ ಅಂದ್ರೆ, I mean ನನ್ನ ಇದ್ರದ್ದು ಅಗೇನ್ ನಾ ಹೇಳ್ತೀನಿ ಅಶ್ವಿನಿ ಅವರೇ, ಹೆಂಗೆ ಅಂದ್ರೆ ಈಗ ಇನ್ ಜನರಲ್ ಮಾರ್ಕೆಟ್ ಹೆಂಗಿದೆ ಅದನ್ನು ನಮ್ಗೆ ಲಾ ಸೊಸೈಟಿ ಅವರು ಅದನ್ನು ಒಂದು ಇದು ಹಾಕಿದ್ದಾರೆ, ಕ್ಯಾಪ್ ಹಾಕಿದ್ದಾರೆ.
ಹ್ಮ್ ಹ್ಮ್ ತಾಳಿ ಮಾಡೋದಕ್ಕೆ ಹೇಳ್ತಾರೆ. ಹ್ಮ್
ಸೇಯಿಂಗ್ ನೀನ್ ತುಂಬಾ ಕಡಿಮೆ ಚಾರ್ಜ್ ಮಾಡಿದ್ರೆ ನಿನ್ ಕಾಂಪಿಟಿಟರ್ಸ್ ಯಾರಿದ್ದಾರೆ ಅವ್ರಿಗೆ ತುಂಬಾ ನಷ್ಟ ಆಗತ್ತೆ.
ಹ್ಮ್ ಹ್ಮ್ Correct,
So you should do justice. So ಒಂದ್ ವೇಳೆ ಇವಾಗ ಒಂದಷ್ಟು ಜನ $200 ಪರ್ ಅವರ್ ಚಾರ್ಜ್ ಮಾಡಿದ್ರೆ ನೀನು $50 ಮಾಡಂಗಿಲ್ಲ.
right,
That is not a right this thing.
Right.
So you have to say, "I will do it." Maybe you might charge $50 less, but try to be at par with the market price.
Right.
So ಹಂಗೆ Lawyers ಗಳಿಗೆ, lawyers normally charge around $500, $600 per hour.
Hmm hmm.
You cannot, as a lawyer, say, "I will charge $100." You are not doing justice to other lawyer.
Right.
So ಅದೆಲ್ಲ ನೀವು ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡ್ಬೇಕಾಗತ್ತೆ.
ಸೊ ನಿಮ್ಗೆ ಈ ಪ್ರೆಷರ್ ಲೆವೆಲ್ ಹೇಗಿದೆ? <laughs> ಲೈಕ್ ಇಲ್ಲಿಯೂ ಕೂಡ ಒತ್ತಡ ಯಾವ ರೀತಿ? ಯಾಕಂದ್ರೆ ಇಂಡಿಯಾದಲ್ಲಿ ಕೇಸ್ ವಿನ್ ಮಾಡ್ಬೇಕು, ಸಾಕ್ಷಿಗಳನ್ನೆಲ್ಲ ಕಾಪಾಡ್ಕೋಬೇಕು, Lawyers ತುಂಬಾನೇ ಚಾಲೆಂಜಿಂಗ್ ಆಗಿರುತ್ತೆ, ಅದು ತುಂಬಾ ಈಸಿ ಅಲ್ಲ ಟಾಸ್ಕ್. ಸೊ ಇಲ್ಲಿಯೂ ಕೂಡ ನೀವು ಕ್ಲೈಂಟ್ಸ್ ಇಂಥವ್ರು ಇರಿಟೇಷನ್ ಆಯ್ತಪ್ಪ, ನನ್ಗೆ ಸಾಕಾಯ್ತು, ನನ್ಗೆ ಯಾವಾಗ ಇದನ್ನ ಬಿಡ್ತೀನೋ ಅನ್ನೋ ಆತರ ಯಾವ ತರದ್ದು ಸಿಚುವೇಶನ್ ಬಂದಿದ್ಯಾ ನಿಮ್ಗೆ?
ಇಲ್ಲ, ಆತರ ಸಿಚುಯೇಷನ್ ಎಲ್ಲಾ ಕ್ಲೈಂಟ್ಸ್ ಗಳು ಯಾರು ಬರ್ತಾರೆ ಅಶ್ವಿನಿ ಅವರೇ, ಎಲ್ಲಾರ್ದು ಎಕ್ಸ್ಪೆಕ್ಟೇಷನ್ ಅದೇ ಇರತ್.
ಹ್ಮ್
ನಾನು ನಿಮ್ಗೆ ಮುಂಚೆನೆ ಹೇಳಿರೋ ತರ ಎಲ್ರು ಎಕ್ಸ್ಪೆಕ್ಟೇಷನ್ ನಾನು ವಿನ್ ಆಗ್ಲೇಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಬರ್ತಾರೆ.
ಹ್ಮ್
But you have to set that expectation the beginning.
correct. Right.
ಮುಂಚೆನೆ ಹೇಳ್ಬಿಡ್ಬೇಕು, ಆಯ್ತು, ನಿಂದ್ ಎಷ್ಟೇ ಸ್ಟ್ರಾಂಗ್ ಇರ್ಬೋದು ಕೆಲವೊಂದ್, ಯಾಕಂದ್ರೆ ಎಲ್ಲಾ ಕೇಸ್ನಲ್ಲೂ ನಿನ್ ಎಷ್ಟೇ ಸ್ಟ್ರಾಂಗ್ ಇದ್ರು ಯಾವ್ದೋ ಒಂದ್ ಎರಡು ನೆಗೆಟಿವ್ ಇದ್ದೇ ಇರತ್ತೆ.
ಹ್ಮ್ ಹ್ಮ್ ಇದೇ ಇರತ್ತೆ, ಹೌದು.
ಅಂಡ್ ನಾರ್ಮಲಿ ಆ ನೆಗೆಟಿವ್ ವಾಪಸ್ ನಮಗ್ ಹೊಡಿಯೋದು.
Correct correct.
So ಅವ್ರು ಎಲ್ರು ಹೇಳ್ತಾರೆ, "ಓ, ಏನು ಇಷ್ಟೊಳ್ಳೆ ಕೇಸ್ ಇದ್ರು ನೀವ್ ಯಾಕ ನೆಗೆಟಿವ್?" ನಾನು ಹೇಳ್ತೀನಿ, ನೆಗೆಟಿವೇ ಯಾವಾಗ್ಲೂ ವಾಪಸ್ ಹೊಡಿಯೋದು ನಮ್ಗೆ.
Right.
So ನಾವು ಆ ನೆಗೆಟಿವ್ ನ ಹೆಂಗೆ ನಾವು ಫಸ್ಟ್ ಅಪ್ರೋಚ್ ಮಾಡ್ತೀವೋ, it will be easy for us to set that expectation of clients.
Correct. I understand.
So ನಾನು ಯಾವಾಗ್ಲೂ ನನ್ನ ಅಪ್ರೋಚ್ ಅದೇನೆ.
Hmm hmm
ನನ್ನ ಅಪ್ರೋಚ್ ಹೆಂಗೆ ಅಂದ್ರೆ, ನಾನು ನೋಡ್ಬಿಟ್ಟು ನಿಂದು ತುಂಬಾ ಚೆನ್ನಾಗಿದ್ರು ಇದು ಕೆಲವೊಂದಿದೆ, ಸೊ ಈ ಇದರಿಂದ ನಿಂದು ಹೋಗೋ ಚಾನ್ಸಸ್ ಇದೆ ಅಂತ ಒಂದು ಮೈಂಡ್ ಸೆಟ್ ಮಾಡ್ಬಿಟ್ರೆ ಅವ್ರಿಗೆ, they'll know.
hmm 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 hmm. Right.
So if they win, if you still win, they are more happy in spite of the negative.
Correct, I know, I know.
So you need to manage that expectation.
Right. Right. ಆ ರಿಲೇಶನ್ಶಿಪ್ Management ಅನ್ನೋದು ವೆರಿ important ಅಂತ.
ಅದು ತುಂಬಾ important. Manage expectation, and you have to tell them that legal system is designed such way that there is always a chance the judge might give something different from what you expect.
ಹಾ ಹಾ. Right. Right. So ನಿಮ್ಮ ಈ ಪ್ರೊಫೆಷನಲ್ ಅಲ್ಲಿ, ಈ ಹಾದಿಯಲ್ಲಿ ನಿಮ್ಗೆ ಏನಾದ್ರು ಅಪ್ರಿಸಿಯೇಷನ್, ಲೈಕ್ ನನ್ಗೆ ಯಾವ್ದೋ ಒಂದು ಕೇಸ್ ನ ವಿನ್ ಮಾಡಿದ್ರಿ, ಒಂದ್ ಜಸ್ಟ್ ಒಂದು ಕ್ಲೈಂಟ್ ಇಂದನೋ ಅಥವಾ ಒಂದು ಜಡ್ಜ್ ಇಂದನೋ ವಾವ್ ಅಂತ ಒಂದು ಕ್ಲಾಪ್ ಬಂದ್ರು ಕೂಡ it's a big achievement.
Oh yes.
So ನಿಮ್ಗೆ ಆ ತರ ಫೀಲ್ ಯಾವತ್ತಾದ್ರೂ ಆಗಿದ್ಯಾ?
ಸುಮಾರು ಸಲ ಆಗಿದೆ ಅಶ್ವಿನಿ ಅವರೇ, ಬಿಲೀವ್ it or not, ಸುಮಾರು ಸಲ ಆಗಿದೆ.
ಹಾ. ರೈಟ್.
ನಾನು ಒಂದು ಇನ್ಸ್ಟೆನ್ಸ್ ಹೇಳ್ತೀನಿ ಅಶ್ವಿನಿ ಅವರೇ. ಅದೇ ಬ್ಯಾರಿ ಕೇಸ್ ಬಗ್ಗೆ ಹೇಳ್ತಾ ಇದ್ನಲ್ಲ, the first thing the judge said before he even read out the order is, "I appreciate a commendable job by you legal representatives."
ಹ್ಮ್ ಹ್ಮ್. ಹಾ. Right. Wow.
That was like a huge this thing for me.
Correct. Correct.
And the way the judge was like, ಅವರು ಎಷ್ಟು ತುಂಬಾ ಕಂಪ್ಯಾಷನೇಟ್ ಅಪ್ಪ. ಇಲ್ಲಿ ಜಡ್ಜಸ್ ಎಲ್ಲ ಒಂಥರ, ಅದೊಂದು ಹೇಳ್ಬೇಕು ನಿಮ್ಗೆ, Very humble people.
Simple and humble person ತರ. Hmm hmm.
They're like, "Oh, non judge." ಆ ಇದಿರಲ್ಲ, ಗೊತ್ತಿ ತರ ಬಿಗುಮಾನ ಇರಲ್ಲ ಅವ್ರಿಗೆ.
ಬಿಗುಮಾನ ಇಲ್ಲ. ಹ್ಮ್ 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 ಹ್ಮ್
ನಾನು ಆ ಪ್ರೊಫೆಷನ್ ಅಲ್ಲಿ ಇದ್ ಬಂದು ನಾನು ಜಡ್ಜ್ ಆಗಿರೋದು.
ನೋಡಿ, ಅದೇ ಇಂಪಾರ್ಟೆಂಟ್.
ಸೊ ವೆರಿ ನೈಸ್. ಮೊನ್ನೆ ಕೇಸ್ ಒಂದು ಜಸ್ಟ್ ಅಡ್ಜರ್ನ್ಮೆಂಟ್ ಕೇಳಕ್ ಹೋಗಿದ್ದೆ. ಬಟ್ ಅವ್ರು ಎಷ್ಟು ಒಳ್ಳೆ ಜಡ್ಜ್ ಅಂದ್ರೆ, ಅವರು ನನ್ ಸಜೆಷನ್ಸ್ ಕೊಟ್ರು, ನೋಡು, ನಿಂದು very simple case of accounting, ನಿನ್ ಒಂದು ಸ್ಕೆಡ್ಯೂಲ್ ತರ ಮಾಡ್ಕೊಟ್ರೆ judge next ಬರೋ ಜಡ್ಜಿಗೆ ಈಸಿ.
ಹ್ಮ್ ಹ್ಮ್ correct, right.
ಈ ತರಾನು ಸಜೆಷನ್ಸ್ ಕೊಡ್ತಾರೆ actually judges.
Wow wow wow.
They not just say, "Oh, ನಿನ್ ಕೇಸ್ ನೀನ್ ಪ್ರೂವ್ ಮಾಡು." ಇಲ್ಲ, they will say, "Simplify ಮಾಡಿ, simplify ಮಾಡ್ಬಿಟ್ಟು ಹೇಳಿ."
ಆ hmm right right right.
So that is one thing I really like about ಇಲ್ಲಿ judges. They are like very, very nice and humble people, and they don't put that pressure.
Hmm hmm hmm
That was the biggest thing for me. ನಾನು ಫಸ್ಟ್ Time ಹೋದಾಗ ಜಡ್ಜ್ ಮುಂದೆ ಅಯ್ಯೋ ನನ್ಗೆ ಏನಾಗತ್ತೋ ಅಂತ.
correct. Hmm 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 approach kind ಇದೆ.
But the way they talk to you, they kind of ಒಂಥರ ನಿಮಗ್ ಕಂಫರ್ಟಬಲ್ ಆಗ್ಬಿಡುತ್ತೆ ಮಾತಾಡಕ್.
Right, I totally agree. Yeah.
Yeah, so ಹಂಗ
So ಇದುವರೆಗೂ ನೀವು ಎಷ್ಟು ಕೇಸ್ಗಳನ್ನ ಅಂದಾಜಾಗಿ ಒಂದ್ ಹೇಳ್ಬೋದಂದ್ರೆ ಎಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದೀನಿ ಅನ್ನೋ ಒಂದು?
ಸುಮಾರು ಜಾಸ್ತಿನೇ ಮಾಡಿದೀನಿ ಅಶ್ವಿನಿ ಅವರೇ.
ಹಾ ಹಾ
ನನ್ನ ಸ್ಮಾಲ್ ಕ್ಲೇಮ್ಸ್ ಕೋರ್ಟ್ ಬಂದು ಅಟ್ಲೀಸ್ಟ್ ಒಂದ್ 20-25 ಮಾಡಿದೀನಿ.
correct.
But landlord tenancy ಲೆಕ್ಕವೇ ಇಲ್ಲ ಬಿಡಿ, ಯಾಕಂದ್ರೆ ಅದು ಸಿಕ್ಕಾಪಟ್ಟೆ ಅದ್ನಲ್ಲೇ ಮಾಡೋದ್ರಿಂದ ಅದು
Right, I know, I know, I know. ನಿಮ್ಮ ಸ್ಟ್ರೀಮೇ ಅದಾಗಿರೋದ್ರಿಂದ so you are well versed about it ಅಂತ.
ಯಾ.
Right. So ಇಲ್ಲಿನ ಕಾನೂನಿನ ವ್ಯವಸ್ಥೆ ಏನಾದ್ರೂ ಇಂಥದ್ ಬದ್ಲಾಗ್ಬೇಕಪ್ಪ, ಇಂಥದ್ ಬದ್ಲಾದ್ರೆ ಎಲ್ಲರಿಗೂ ಸಮಾಜದಲ್ಲಿ ಒಳಿತಾಗತ್ತೆ ಅನ್ನೋದಿದ್ರೆ ಏನ್ ಯಾವ್ದು ಬದ್ಲಾಗ್ಬೇಕು ಅಂತ ಸಜೆಸ್ಟ್ ಮಾಡ್ತೀರಿ?
ಸೊ ನನ್ ಬದ್ಲಾಗೋದು, ನಾನು ಇದು ನನ್ನ ಕ್ಲೈಂಟ್ಸ್ಗೂ ಹೇಳ್ತಾ ಇದ್ದೀನಿ, ಲ್ಯಾಂಡ್ ಲಾರ್ಡ್ ಟೆನೆನ್ಸಿನಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ರೈಟ್.
ಯಾಕಂದ್ರೆ ಅವರು ಡಿಸೈನ್ ಹೆಂಗ್ ಮಾಡಿದಾರೆ ಆಕ್ಟ್ ನ, ಲೆಜಿಸ್ಲೇಷನ್ ನ ಅಂದ್ರೆ ತುಂಬಾ ಒಂಥರ ಟೆನೆನ್ಸ್ ಕಡೆಗೆ ವಾಲ್ತಾ ಇದೆ.
ಸ್ಟ್ರಕ್ಚರ್ನ. ಹ್ಮ್
ಅದು ಏನಾಗತ್ತೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, that is discouraging people to put this thing on rent.
ಓ Correct.
So ನಿಮ್ ರೆಂಟಲ್ ಮಾರ್ಕೆಟ್ ಡೌನ್ ಆಗ್ತಾ ಇದೆ. So you have to have some design the legislation in such a way that it kind of balances both.
Hmm hmm right. Wow.
So ಅದು ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ಫ್ಯಾಕ್ಟ್ ನಾನು ಒಂದಷ್ಟು ಕ್ಲೈಂಟ್ಸ್ಗೂ ಹೇಳಿದ್ದೀನಿ, ಪಾಪ, why don't you go approach the government, ask them to make it something more balancing for both ಅಂತ.
Hmm right. ನೀವ್ ಯಾವ್ದಾದ್ರು ಫ್ಯಾಮಿಲಿ ಕೋರ್ಟ್ ರಿಲೇಟೆಡ್ ಯಾವ್ದಾದ್ರು ಕೇಸಸ್ ನ ಹ್ಯಾಂಡಲ್ ಮಾಡಿದ್ದುಂಟಾ ಅಥವಾ ಇದ್ರೆ ಅನುಭವನ ಶೇರ್ ಮಾಡ್ಕೊಳ್ಳಿ.
ಫ್ಯಾಮಿಲಿ ಕೋರ್ಟ್ ಸದ್ಯಕ್ಕೆ ಮಾಡ್ತಾ ಇಲ್ಲ ಅಶ್ವಿನಿ ಅವರೇ, ಯಾಕಂದ್ರೆ ನಾನು ಈಗ ಸದ್ಯಕ್ಕೆ ಫ್ಯಾಮಿಲಿ ಮೀಡಿಯೇಷನ್ ಕೋರ್ಸ್ ಮಾಡಿದೀನಿ.
ಹಾ, ಓಕೆ.
ಅದನ್ನ ಮಾಡ್ಬಿಟ್ಟು ಇನ್ ಮೀಡಿಯೇಷನ್ ಅಂದ್ರೆ ಇದು ಕೋರ್ಟ್ ಬದಲು you trying to settle.
personally Counselling ಮಾಡಿ you need to settle ತರ.
It's not like counseling, it's more like settling things out of court.
Right.
Mediation is nothing but settling things.
Settling things out of court.
ಯಾಕಂದ್ರೆ ನಾರ್ಮಲಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಅದೊಂದು ಹೇಳ್ತೀನಿ ಅಶ್ವಿನಿ ಅವರೇ, the emotions are very high.
Hmm okay.
ಯಾಕಂದ್ರೆ ಎರಡೂ ಕಡೆ ಒಂಥರ ಅವರು ಒಂದು ಎಕ್ಸ್ಪೆಕ್ಟೇಷನ್ ನಲ್ಲಿ ಮದುವೆ ಆಗಿರ್ತಾರೆ.
Right right right.
They are they're in that heights of emotion and there is a kid involved. There are a lot of things.
Correct. I think so many things involve.
So mediation, ಇವಾಗ off late I've seen people are encouraging mediation. ಎಲ್ಲ family court, they're encouraging mediation because the effect on the kids, it's something called as voice of the child ಅನ್ನೋದು ತುಂಬಾ ಇದಾಗಿದೆ ಇವಾಗ.
Right. Correct. Right.
It's become a big this thing.
So ಈಗ ನಾನ್ ನೋಡಿರೋ ಪ್ರಕಾರ ಇಂಡಿಯಾದಲ್ಲಾದ್ರೆ ತಂದೆ ತಾಯಿ ಮಕ್ಕಳು ನಮ್ ತಾತ ಅಜ್ಜಿ ಈ ತರ ಎಲ್ಲ ಬಾಂಡೇಜ್ ಇರುತ್ತೆ. ಬಟ್ ಇಲ್ಲಿ ಆ ತರ ಬಾಂಡೇಜು ನಾನ್ ನೋಡಿರೋ ರೀತಿ ಕಡಿಮೆ ಅನ್ಸುತ್ತೆ. ಬಟ್ ನಿಮ್ಮ ಅಭಿಪ್ರಾಯ ಏನು?
ಇದೆ ಅಶ್ವಿನಿ ಅವರೇ, ಇಲ್ಲಿ ಇದೆ. ಇನ್ಫ್ಯಾಕ್ಟ್ ಫ್ಯಾಮಿಲಿ ಕೋರ್ಟ್ ನಲ್ಲೂ ಕೆಲವೊಂದ್ಸಲ ನಿಮ್ಗೆ ಅಜ್ಜಿ ತಾತಾನು ಹಾಕಿರ್ತಾರೆ ಕೇಸ್ ಅಗೇನ್ಸ್ಟ್ ಪೇರೆಂಟ್ಸ್.
ಓಕೆ.
ಯಾಕೆ ಅಂದ್ರೆ ಅವ್ರ ಪ್ರಕಾರ ನಾವು ಮುಂಚಿಂದನು ಮಕ್ಕಳನ್ನ ನೋಡ್ಕೊಂಡಿದೀವಿ, ನಮಗ್ ರೈಟ್ ಬರ್ಬೇಕು ಮಕ್ಕಳ ಮೇಲೆ.
ಓ.
ಸೊ ಅದೇ ಇದೆಲ್ಲಾನು ನನ್ನ ಫ್ಯಾಮಿಲಿ ಮೀಡಿಯೇಷನ್ ಕೋರ್ಸ್ ನಲ್ಲಿ ಇನ್ಫ್ಯಾಕ್ಟ್ ನಾನು ಓದಿರೋದ್ರಿಂದ ನನ್ಗೂ ಐಡಿಯಾ ಬಂತು, like as to how it works ಅಂತ.
hmm hmm. Right.
So family court ಅಂದಿದ ತಕ್ಷಣ ಯಾವಾಗ್ಲೂ ಜನಕ್ಕೆ ಏನಂದ್ರೆ ಅಪ್ಪ ಅಮ್ಮ, Right?
Right. Hmm.
But I think ಈಗ ಒಂದು ರೀಸೆಂಟ್ ಪಿಕ್ಚರ್ ಕೂಡ ಬಂತು ಅನ್ಸತ್ತೆ ಹಿಂದಿನಲ್ಲಿ, ಶಾಸ್ತ್ರಿ ವಿರುದ್ಧ ಶಾಸ್ತ್ರಿ, which is about, it's actually a
Correct. Right, it's a true fact.
true fact.
Hmm.
ಯಾಕಂದ್ರೆ ನೀವು ಬರೀ ಅಪ್ಪ ಅಮ್ಮ ಅಂತ ನೋಡ್ಬೋದು, ಎಷ್ಟೊಂದ್ಸಲ ಅಜ್ಜಿ ತಾತ ಎಷ್ಟು ಎಫರ್ಟ್ ಹಾಕಿರ್ತಾರೆ.
ಎಷ್ಟು ಎಫರ್ಟ್ಸ್ ಹಾಕಿ ಎಷ್ಟು ಮೊಮ್ಮಕ್ಳು ಮಕ್ಳನ್ನ ಬೆಳೆಸೋದಕ್ಕೆ
So you cannot just tell them ನಿನಗ್ ರೈಟ್ ಇಲ್ಲ ಅನ್ನೋದು ಹೇಳಂಗಿಲ್ಲ.
ಹೇಳಕ್ಕಾಗಲ್ಲ. ಹೌದು, ಅದು
ಯಾಕಂದ್ರೆ ಎಷ್ಟೊಂದ್ಸಲ ಮಕ್ಳಿಗೂ ಬೆಟರ್ ಆಗೋದು ಅವ್ರ ಅಜ್ಜಿ ತಾತನ್ ಜೊತೆ ಇದ್ದಾಗ.
Right right right
so ಇದೆಲ್ಲಾನು ನಾವು ಫ್ಯಾಮಿಲಿ ಮೀಡಿಯೇಷನ್ ಅಲ್ಲಿ ನಾವು ಅದನ್ನು ಓದ್ತೀವಿ, like how it has to be dealt with.
right right
And family court or family law is something, Ashwini ಅವರೇ, ಅದು it's a very vast thing.
right right.
Lot of things involved, interconnected, involved in it.
Hmm hmm.
So ultimate ಇದು ಅದಕ್ಕೆ ಎಲ್ರು ಇವಾಗ ಕೋರ್ಟ್ ಅವರು ಹೇಳ್ತಾರೆ, ಪ್ಲೀಸ್ ಮೀಡಿಯೇಷನ್ ಹೋಗಿ, try to sort it out.
ಹೋಗಿ, right, sort it out of the court.
That way relationship also doesn't get sour.
Solved. Yeah yeah yeah.
Yeah, so ಹಂಗಾಗಿ
So ನಿಮ್ಮ ಮುಂದಿನ ಯೋಜನೆ ಏನು? ಲೈಕ್ ನೀವು ಫ್ಯಾಮಿಲಿ ಕೋರ್ಟ್ ರಿಲೇಟೆಡ್ ಸ್ಟಡೀಸ್ ಮಾಡ್ತಿದ್ದೀನಿ ಅಂತೀರಾ, ಮುಂದೆ ಆ ಕೇಸಸ್ ನ ತಗೊಳ್ಳೋ ಪ್ಲಾನ್ಸ್ ಇದೆಯಾ ನಿಮ್ಗೆ?
ಹೌದು, ನನಗೆ ಮೀಡಿಯೇಷನ್ ತುಂಬಾ ಇಷ್ಟ.
Okay.
ಮುಂಚಿಂದನೂ ಮೀಡಿಯೇಷನ್ ಒಂಥರ ನನಗೇನ್ ಅನ್ಸತ್ತೆ ಅಂದ್ರೆ, it is better just when you sit down and talk to each other, lot of issues just go away.
Talk to each other. Correct, resolve ಆಗೋಗ್ಬಿಡತ್ತೆ ಅಲ್ಲೇನೆ.
Yeah, so ನನಗೆ ಅದು ತುಂಬಾ ಇಷ್ಟ. ಸೊ ನಂಗೆ ತುಂಬಾ I want to get into that family mediation.
Very nice, very nice. Thank you, thank.
Yeah, and I want to, I mean, ನಮ್ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಲ್ಲೂ ನಾವ್ ಎಷ್ಟೊಂದ್ ನಾವು ಕಲ್ತಿರ್ತೀವಿ, ಲೈಫ್ ಲೆಸನ್ಸ್ ಕಲ್ತಿರ್ತೀವಲ್ಲ, ಇದನ್ನ ನಾನು ಒಂಥರ I want to try and
Hmm hmm. ನಿಮ್ಮ ಅಂಡರ್ ಪ್ರಾಕ್ಟೀಸ್ಗೆ ಯಾರಾದ್ರೂ ಬರ್ತಾ ಇದಾರಾ ಅಥವಾ ಲೈಕ್ ನೀವು you are the one who is going to handle it?
no, I am going to, right now I am gonna handle. ನಾನು ಸ್ವಲ್ಪ ಏನಂದ್ರೆ I prefer doing cases on my own because ಏನಾಗುತ್ತೆ, especially civil litigation, landlord tenancy ಎಲ್ಲ ನಾವು ಒಂದ್ ಸ್ಟ್ರಾಟಜಿ ಇಟ್ಕೊಂಡು ಹೋಗ್ತೀವಿ, ಅದು ಒಂಥರ ಬ್ರೇಕ್ ಆಗೋಗತ್ತೆ.
Yes, correct. ಅದು ಆ ವೇವ್ ಲೆಂತ್ ಮ್ಯಾಚ್ ಆಗೋದು ಬಾರಿ ಕಷ್ಟ ಆಗತ್ತೆ.
ಅಂಡ್ ಏನಾಗುತ್ತೆ, Lawyers ಗಳು ಮಾಡ್ತಾರೆ, ಎಷ್ಟೊಂದ್ Lawyers ಎಲ್ಲ ಲೀಗಲ್ ಅಸಿಸ್ಟೆಂಟ್ ಕೊಟ್ಬಿಡ್ತಾರೆ. ಅವ್ರು ಫೈನಲ್ ಒಂದ್ ಅಡ್ವೊಕೇಸಿಗೆ ಹೋದಾಗ ಅವ್ರಿಗೆ ಏನು ಗೊತ್ತಿಲ್ಲ.
ರೈಟ್.
ಇನ್ಫ್ಯಾಕ್ಟ್ ನಾನು ಒಂದು ಲಾಯರ್ಗೆ ಹೆಲ್ಪ್ ಮಾಡಿದಾಗ I knew about the case much more than the lawyer knew.
ಹ್ಮ್.
In fact divisional court, especially landlord tenancy ಇದು ಡಿವಿಷನಲ್ ಕೋರ್ಟ್ ಹೋದಾಗ I have helped him.
Correct. Right. Right, I know, yeah, correct.
So even ನಾವು any landlord tenancy divisional court, ಅವ್ನು ನನ್ನ ಹತ್ರಕ್ಕೆ ಬರೋದು, ನೀನೇ ಸ್ವಲ್ಪ ಎಲ್ಲ ಡ್ರಾಫ್ಟ್ ಮಾಡ್ಕೊಡಮ್ಮ ಅಂತ.
ಮಾಡ್ಕೊಡಿ ಅಂತ.
ಯಾಕಂದ್ರೆ then he knows that I am well versed in that ಅಂತ.
You are thorough in that. Right.
So ನನಗೆ ಅದು ಒಂಥರ ನನ್ಗೆ ಏನಂದ್ರೆ, because I have my interest in it, I prefer doing it by myself.
Correct. Right.
<laughs> Yeah,
Yeah, Savitha ಅವರೇ, thank you so much. ನಮ್ಗೆ ಇಷ್ಟೋ ತನಕ ನೀವು ನಿಮ್ಮ ಸಮಯನ ಕೊಟ್ಟಿದ್ದೀರಾ.
thank you.
ಎಲ್ಲ ಸಾಧಕರಿಗೂ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀವಿ ನಾವು. ನಾವು ಮಾಡಿರೋ ಈ ಸಂದರ್ಶನ personally how did you feel ಅಂತ.
It was really good Ashwini ಅವರೇ. ಅದನ್ನೇ ಹೇಳೋದು, ಇದು ಒಂಥರ ಈ ಪ್ರೊಫೆಷನ್ ಬಗ್ಗೆ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಇಂಡಿಯಾ ಬರೋರ್ಗು ಗೊತ್ತಿರಲ್ಲ.
ರೈಟ್, ಹಾ ಹಾ
ಸೊ ಹಂಗಾಗಿ ಇದ್ ಮೂಲಕ ಅಟ್ಲೀಸ್ಟ್ ನಮ್ಮ ಕನ್ನಡಿಗರಾಗ್ಲಿ ಬೇರೆ ಇಂಡಿಯನ್ಸ್ಗಾಗ್ಲಿ ಅವ್ರಿಗೆ ಗೊತ್ತಾಗ್ಬೇಕು, ಓ ಇಲ್ಲಿ ಈ ತರ ಪ್ರೊಫೆಷನ್ ಇದೆ, ನಮಗಿನ್ನ ಬೆಟರ್ ಆಗಿ ಒಂದ್ ಸರ್ವಿಸ್ ಸಿಗತ್ತೆ ಅನ್ನೋದು ಅವ್ರಿಗೆ ಅರ್ಥ ಆದ್ರೆ.
ಕನ್ವೆ ಮಾಡ್ಬೇಕು. Right. ಸೊ ಮೇನ್ ಆಗಿ ನಮ್ಮ ವೀಕ್ಷಕರಿಗೆ ಇಲ್ಲೂ ಕೂಡ ಕಾನೂನಿನ ವ್ಯವಸ್ಥೆ ಅದೇ ರೀತಿ ಇರತ್ತೆ, ನ್ಯಾಯನ ಇಲ್ಲೂ ಕೂಡ ಕಾಪಾಡ್ತಾರೆ, ಇಲ್ಲಿಯೂ ಕೂಡ ಕೋರ್ಟ್ ಅನ್ನೋದು ನಡೆಯತ್ತೆ, ಇಲ್ಲಿ ಕೇಸಸ್ ನಡೆಯತ್ತೆ, ಹಿಂಗಿರತ್ತೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋದೊಂದೇ ಉದ್ದೇಶ ಇದ್ದಿತ್ತು.
ಖಂಡಿತ.
ನಿಮ್ಮ ಸಮಯನ ನಮ್ಗಾಗಿ ಡೆಡಿಕೇಟ್ ಮಾಡಿದೀರಿ ಇವತ್ತು.
Thank you,
Thank you so much. ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. And I wish you all the best in your future endeavours.
thank you.
Good luck for your futures. ಹೀಗೆ ನೀವು ಕೇಸಸ್ ನ ತಗೋತಾ ಇರಿ, ನ್ಯಾಯನ ಕೊಡ್ತಾ ಇರಿ, ನ್ಯಾಯ ದೇವತೆಯನ್ನ ರಕ್ಷಣೆ ಮಾಡ್ತಾ ಇರಿ ಮತ್ತು ಎಲ್ಲರಿಗೂ ನಿಮ್ಮ ಸೇವೆ ನಿರಂತರವಾಗಿ ನಡೀತಾ ಇರ್ಲಿ ಅಂತ ಕೇಳ್ಕೊತೀವಿ.
ಖಂಡಿತ.
Thank you Savitha ಅವರೇ, thank you so much.
Thank you, thank you Ashwini ಅವರೇ, thank you.
Right.